ಶ್ರೀ ವೇದಮೂರ್ತಿ ವಿದ್ವಾನ್ ಶ್ರೀ ಪಂಜ ಕ್ಷಮಿಸಿ ಪಂಜ ಭಾಸ್ಕರ್ ಭಟ್ ಅವರು ನಮ್ಮನ್ನುದ್ದೇಶಿಸಿ ಒಳ್ಳೆಯ ಮಾತುಗಳನ್ನು ಆಡೋದಕ್ಕಿದ್ದಾರೆ.
ಜಗದವನ ವಿಧೌ ಪಾಲಿನಿ ಯಾಚರೌದ್ರಿ ಸಂಹಾರೇ ಚಾಪಿಯಸ್ಯ ಜಗದಿದಮಖಿಲಂ ಕ್ರೀಡನಂ ವ್ಯಾಪರಾಖ್ಯ ಪಶ್ಯಂತಿ ಮಧ್ಯಮಾತೋ ತದನು ಭಗವತಿ ವೈಖರೀವರ್ಣರೂಪ ಸಾ ಅಸ್ಮದ್ವಾಚಂ ಪ್ರಸನ್ನ ವಿಧಿಹರಿ ಗಿರಿಶಾ ರಾಧಿಕಾಲಂಕರೋತು. ಈ ಉತ್ತರ ಭಾಗದ ಮೇಲ್ಛಾವಣಿಯನ್ನು ಉದ್ಘಾಟಿಸಿ ಭಗವದರ್ಪಣೆಗೊಳಿಸಿದ ವಿದ್ವನ್ಮಿತ್ರ ಹರಿನಾರಾಯಣದಾಸ ಆಸ್ರಣ್ಣರಿಗೂ ವೇದಿಕೆಯಲ್ಲಿ ಆಸೀನರಾದಂತಹ ಸರ್ವರಿಗೂ ವಂದಿಸಿ, ವಿಶೇಷವಾಗಿ ಕಾವಿ ಸುಬ್ರಹ್ಮಣ್ಯ ದೇವರ ಈ ಒಂದು ಸನ್ನಿಧಾನದಲ್ಲಿ ಕಾವಿ ಅನ್ನುವಂತಹ ಒಬ್ಬ ಋಷಿಗೆ ಋಷಿಗಳಿಗೆ ಒಲಿದು ಬಂದಂತಹ ದೇವರು. ಅಷ್ಟೇ ಅಲ್ಲ, ವರ್ಕಾಡಿ ಅನ್ನುವಂತಹ ಈ ಶಬ್ದ ಏಕವಾಟಪುರವೆಂದು ಆಚಾರ್ಯ ಮಧ್ವರ ಚರಿತ್ರೆಯನ್ನು ಉಲ್ಲೇಖಿಸುವ ಮಧ್ವವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಉಲ್ಲೇಖಿಸ್ತಾರೆ. ಅಷ್ಟೇ ಅಲ್ಲ, ಮಧ್ವಾಚಾರ್ಯರು ಈ ಪ್ರದೇಶದಲ್ಲೊಂದು ಚಾತುರ್ಮಾಸ್ಯವನ್ನು ಆಚರಿಸಿಕೊಂಡಿದ್ದಾರೆ ಅಂತ ಮಧ್ವವಿಜಯದಲ್ಲಿ ಉಲ್ಲೇಖ ಇದೆ. ಹಾಗೆ ಅತ್ಯಂತ ಪ್ರಸಿದ್ಧವಾದ ಸುಮಾರು ಆಚಾರ್ಯ ಮಧ್ವರ ಕಾಲಕ್ಕಿಂತ ಆಚಾರ್ಯ ಮಧ್ವರಿಗೆ ಎಂಟುನೂರು ವರ್ಷ ಕಳೆದು ಹೋಯಿತು, ಅದಕ್ಕಿಂತಲೂ ಪ್ರಾಚೀನವಾದಂತಹ ಸುಬ್ರಹ್ಮಣ್ಯ ದೇವಸ್ಥಾನ. ಕಾವಿ ಅನ್ನುವಂತಹ ಒಬ್ಬ ಮಹರ್ಷಿಗಳ ತಪಸ್ಸಿಗೆ ಆವಿರ್ಭಾವ ಆವಿರ್ಭವಿಸಿದಂತಹ ದೇವರು ಎನ್ನುವ ಇತಿಹಾಸ ಈ ಸುಬ್ರಹ್ಮಣ್ಯ ದೇವರ ಕುರಿತಾಗಿದೆ. ಅಂತೂ ಅತ್ಯಂತ ಅಭೂತಪೂರ್ವವಾದಂತಹ ಅತ್ಯಂತ ವಿಶೇಷವಾದ ವಾಸ್ತುವಿನ್ಯಾಸದಿಂದ ಕಂಗೊಳಿಸತಕ್ಕಂತಹ ದೇವಸ್ಥಾನ ಇದು. ಅದನ್ನು ಸರಿಯಾದ ರೀತಿಯಲ್ಲಿ ಜೀರ್ಣೋದ್ಧರಣಗೊಳಿಸಿ ಯಾವ ಕಾರಣದಿಂದಲೂ ಈಗ ನಮಗೆಲ್ಲ ನಮ್ಮ ವಿದ್ವನ್ಮಿತ್ರ ಹರಿನಾರಾಯಣದಾಸ ಆಸ್ರಣ್ಣರು ಹೇಳಿದ ಹಾಗೆ ಹಳೆಯ ದೇವಸ್ಥಾನವನ್ನು ಕುಟ್ಟಿ ತೆಗೆಯು, ಯಾವುದೋ ಒಂದು ಎಲ್ಲಿಂದಲೂ ಕಲ್ಲು ತಂದು ದೇವಸ್ಥಾನ ಕಟ್ಟು. ಹಾಗಿದ್ರೆ ಹಳೆಯ ಆ ವಿನ್ಯಾಸಗಳಿಗೋ ಹಳೆಯದ್ದಾದ ಆಚಾರಗಳಿಗೋ ಹಳೆಯದ್ದಾದಂತಹ ಆ ನಿರ್ಮಿತಿಗೋ ಏನೂ ಬೆಲೆ ಇಲ್ವೇ? ಜೀರ್ಣೋದ್ಧೃತಿಂ ಸ್ಥಾಪಿತ ಮಂತ್ರಬಿಂಬ ಗೃಹಾದಿ ತೀರ್ಥೋ ಸಪದೀತಿ ಕುರ್ಯ. ಶಾಸ್ತ್ರ ಹೇಳುವುದಿಷ್ಟೇ, ಯಾವ ಭಾಗ ಜೀರ್ಣ ಆಗಿದೆ ಅದನ್ನು ಮಾತ್ರ ಸರಿಪಡಿಸಿ, ಯಾವುದು ಸರಿ ಇದೆ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ ನೀವು. ಯಾಕೆ? ಅದು ಸರಿಯಾಗಿ ಇರುವಂಥದ್ದನ್ನು ಮಾತ್ರ ಸರಿಯಾಗಿಯೇ ಉಳಿಸಿಕೊಂಡು ಜೀರ್ಣವಾದ ಭಾಗಗಳನ್ನಷ್ಟೇ ನಾವು ಸರಿಯಾದ ರೀತಿಯಲ್ಲಿ ಜೀರ್ಣೋದ್ಧರಣ ಪ್ರಕ್ರಿಯೆಗೆ ಒಳಪಡಿಸಬೇಕು ಅನ್ನೋದು ಶಾಸ್ತ್ರದ ನಿಯಮ.
ಯಾಕೆ ಕೇಳಿದರೆ ಪ್ರಾಯಶಃ ಇಲ್ಲಿಯ ಗೋಡೆಯಲ್ಲಿರತಕ್ಕಂತಹ ಭಿತ್ತಿಗಳು, ಘನದ್ವಾರಗಳು, ಅಲ್ಲಿಯ ಸ್ತಂಭಗಳ ರಚನೆಗಳು ಒಬ್ಬ ಶಿಲ್ಪಶಾಸ್ತ್ರ ಅಧ್ಯಯನ ಮಾಡುವವನಿಗೆ ಒಂದು ಅತ್ಯಂತ ವಿಷಯ, ಅತ್ಯಂತ ಉತ್ತಮವಾದಂತಹ ವಿಷಯಗಳು. ಅದರ ಜೊತೆಗೆ ಈ ನಿಮಗೆಲ್ಲ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಒಂದು ವಿಷಯದ ಬಗ್ಗೆ ಹೇಳಿಬಿಡ್ತೇನೆ. ಸುಬ್ರಹ್ಮಣ್ಯ ದೇವರ ಬಗ್ಗೆ ಹೇಳಿ ಮುಗಿಸುವುದಕ್ಕೆ ನನಗೆ ಸಾಧ್ಯವೇ ಇಲ್ಲ. ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದೀರಿ, ಆ ಕುರಿತು ನಿಮಗೆಲ್ಲ ಅಭಿನಂದನೆಗಳು. ಎಷ್ಟು ಬೇಕೋ ಅಷ್ಟೇ. ಮನೆಯಲ್ಲೊಂದಷ್ಟು ಉಪ್ಪಿದೆ ಅಂತ ಹೇಳಿ ಎಲ್ಲವನ್ನು ಒಂದೇ ದಿವಸದ ಖಾದ್ಯಗಳಿಗೆ ಹಾಕಿದರೆ ಅದನ್ನು ಊಟ ಮಾಡಲಿಕ್ಕಾಗುವುದಿಲ್ಲ, ಎಸೆಯಬೇಕು. ಹಾಗೆಯೇ ಜೀರ್ಣೋದ್ಧಾರದಲ್ಲೂ ಕೂಡ ಇತಿಮಿತಿಯನ್ನು ಅನುಸರಿಸಿಕೊಂಡು ಶಾಸ್ತ್ರದ ಪದ್ಧತಿಗೆ ತಲೆಬಾಗಿ ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ನಡೆಸಬೇಕು. ಅದನ್ನು ನಡೆಸಿದ್ದೀರಿ, ಸಾರ್ಥಕವಾಗಿದೆ. ಅದರ ಜೊತೆಗೆ ಈ ದೇವರ ವಿಶೇಷವಾದಂತಹ ಧ್ವಜ ಪ್ರತಿಷ್ಠೆ. ಧ್ವಜ ಅನ್ನೋದು ಅತ್ಯಂತ ಪ್ರಧಾನವಾದದ್ದು. ದೇವಸ್ಥಾನದ ಉತ್ಸವದ ಪ್ರಾರಂಭದ ಮತ್ತು ದೇವಸ್ಥಾನದ ಉತ್ಸವ ಮಂಗಳವಾದದ್ದರ ಸಂಕೇತವಾಗಿ ಧ್ವಜ ಇರ್ತದೆ. ನೀವೆಲ್ಲ ಪ್ರಾಯಶಃ దేవుಡು ಅಥವಾ ಬೇರೆ ಬೇರೆ ಮಹಾವಿದ್ವಾಂಸರ ಕಾದಂಬರಿಗಳನ್ನು ಓದಿರಬಹುದು. ದೇವತೆಗಳಿಗೆ ನೇರವಾಗಿ ಭೂಮಿಗೆ ಇಳಿದು ಬರುವುದಕ್ಕಾಗುವುದಿಲ್ಲ, ಇದು ಸತ್ಯ. ಆದ್ದರಿಂದಲೇ ಮಹಾಕವಿ ಕಾಳಿದಾಸ ಒಂದು ಮಾತು ಹೇಳ್ತಾನೆ, ಅಸ್ತ್ಯುತ್ತರಸ್ಯಾಂ ದಿಶಿ ದೇವತಾತ್ಮ ಹಿಮಾಲಯೋ ನಾಮ ನಗಾಧಿರಾಜ. ದೇವತಾತ್ಮ ಹಿಮಾಲಯ ಯಾಕೆ? ಆಕಾಶದಲ್ಲಿರುವ ಸಂಚ ಆಕಾಶದಲ್ಲಿ ಸಂಚರಿಸುವ ದೇವತೆಗಳು ಹಿಮವತ್ ಪರ್ವತವನ್ನು ಏಣಿಯನ್ನಾಗಿಸಿ ಭೂಮಿಗೆ ಇಳಿದು ಬರ್ತಾರೆ. ಅವರಿಗೆ ಇಳಿದು ಬರುವುದಕ್ಕೊಂದು ಎತ್ತರವಾದಂತಹ ಭೂಪ್ರದೇಶ ಅಥವಾ ಎತ್ತರವಾದಂತಹ ಗುಡ್ಡವೋ ಎತ್ತರವಾದ ಒಂದು ಪ್ರದೇಶವೋ ಬೇಕು. ಆದ್ದರಿಂದ ದೇವರ ದೇವಸ್ಥಾನದ ಉತ್ಸವಕ್ಕೆ ದೇವತೆಗಳಿಗೆ ಇಳಿದು ಬರುವುದಕ್ಕೊಂದಿರುವ ಏಣಿ ದೇವರ ಧ್ವಜ. ಹಾಗಾಗಿ ದೇವಸ್ಥಾನದ ಧ್ವಜಾರೋಹಣ ಆದರೆ ಅದು ಮೇಲೆ ಸಂಚರಿಸತಕ್ಕಂತಹ ದೇವತೆಗಳಿಗೆ ಇಲ್ಲಿ ಉತ್ಸವದಲ್ಲಿ ಭಾಗವಹಿಸುವುದಕ್ಕೆ ಒಂದು ಸಾಂಕೇತಿಕವಾಗಿ ಅವರನ್ನು ಅವರು ಅದನ್ನು ಗುರುತಿಸಿಕೊಂಡು ಧ್ವಜವನ್ನೇ ಏಣಿಯನ್ನಾಗಿಸಿ ಈ ಭೂಮಿಗೆ ಇಳಿದು ಬರ್ತಾರೆ, ದೇವರ ಉತ್ಸವದಲ್ಲಿ ಭಾಗವಹಿಸ್ತಾರೆ. ತಂತ್ರಿಗಳು ದೇವರ ಉತ್ಸವಕ್ಕಾಗಿ ಆಯಾತು ದೇವದೇವಸ್ಯ ಗುಹಸ್ಯೋತ್ಸವ ಗುಹಸ್ಯ ಉತ್ಸವ ದರ್ಶನೆ, ಆಯಾತು ದೇವದೇವಸ್ಯ ಶಂಭೋರುತ್ಸವ ದರ್ಶನೆ ಅಂತ ಅವರನ್ನು ಕರೆದು ಅವರಿಗೆ ಬಲಿಪ್ರದಾನಾದಿಗಳನ್ನು ನಡೆಸಿ ಉತ್ಸವ ಸಂಪನ್ನಗೊಳ್ತದೆ. ಅದೇ ರೀತಿಯಾಗಿ ಧ್ವಜ ಅವರೋಹಣದ ಮೂಲಕವಾಗಿ ಅವರು ಉತ್ಸವ ಪರಿಸಮಾಪ್ತಿಯಾದಾಗ ಅದೇ ಏಣಿಯನ್ನು, ಅದೇ ಧ್ವಜವನ್ನು ಏಣಿಯನ್ನಾಗಿಸಿಕೊಂಡು ಊರ್ಧ್ವಲೋಕವನ್ನು ಸೇರಿಕೊಳ್ತಾರೆ.
ದೇವಸ್ಥಾನದಲ್ಲಿ ಧ್ವಜಾರೋಹಣ ಆದರೆ ಆ ಊರಿನಲ್ಲಿ ಧ್ವಜಾರೋಹಣ ಆಗುವಾಗ ಇರುವವರು ಯಾವ ಕಾರಣದಿಂದಲೂ ಧ್ವಜ ಅವರೋಹಣ ಆಗುವಲ್ಲಿವರೆಗೆ ಕೊಡಿ ಜಾಪುನ ಮುಟ ಆ ಊರು ಬಿಟ್ಟು ಹೋಗಬಾರದು. ಯಾಕೆ? ಆ ಊರ್ಧ್ವಲೋಕದ ದೇವಾದಿ ದೇವತೆಗಳಿಗೆ ಇಲ್ಲಿ ಇಳಿದು ಈ ಊರಿಗೆ, ಈ ದೇವಸ್ಥಾನಕ್ಕೆ ಇಳಿದು ಬರ್ತಾರೆ, ಊರಿ ಅವರಿಲ್ಲಿ ನೆಲೆಸ್ತಾರೆ, ದೇವರ ಉತ್ಸವಾದಿ ಪ್ರಕ್ರಿಯೆಗಳಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಅಂತಹ ಮಹಾಶಕ್ತಿಗಳೇ ಇಲ್ಲಿ ಇಳಿದು ಬಂದಾಗ ಊರಿನ ಜನಸಾಮಾನ್ಯರಾದ ನಾವು ಆ ಊರನ್ನು, ಆ ಉತ್ಸವವನ್ನು ಬಿಟ್ಟು ಅನ್ಯ ಕಾರ್ಯಾಸಕ್ತಿಯಿಂದ ಬೇರೆ ಗ್ರಾಮಗಳನ್ನು, ಬೇರೆ ಪ್ರದೇಶಗಳನ್ನು ಸೇರಬಾರದು ಅನ್ನುವ ನಿಯಮ ಇರುವುದು ಆ ಕಾರಣಕ್ಕಾಗಿ. ಅಷ್ಟೇ ಅಲ್ಲ, ಇನ್ನು ಅಂತಹ ಒಂದು ವಿಶೇಷವಾದಂತಹ ಧ್ವಜ ಪ್ರತಿಷ್ಠೆ ಇಲ್ಲಿ ಆಗಬೇಕಾಗಿತ್ತು. ಯಾವುದಕ್ಕೂ ಕಾಲ ಕೂಡಿ ಬರಬೇಕು. ಈ ಊರಿನ, ಈ ಪ್ರದೇಶದ ದೇವಾಡಿಗ ಸಮಾಜದವರೆಲ್ಲ ಸೇರಿ ದೇವರಿಗೊಂದು ವಿಶೇಷವಾದಂತಹ ಧ್ವಜದ ಸಮರ್ಪಣೆಯನ್ನು ಮಾಡುವುದರ ಮೂಲಕ ಈ ಪ್ರಕ್ರಿಯೆ ಸಂಪನ್ನಗೊಳ್ತಾ ಇದೆ. ಇನ್ನು ಯಾವತ್ತು ನೆರಳಿನಲ್ಲಿ ಯಾರಿರ್ತಾರೆ ಅವರಿಗೆ ನೆರಳಿನ ಯೋಗ್ಯತೆ ಗೊತ್ತಿರೋದಿಲ್ಲ. ಯಾರು ಬಿಸಿಲಿನಲ್ಲಿ ಇರ್ತಾರೆ ಅವರಿಗೆ ನೆರಳಿನ ಯೋಗ್ಯತೆ ಗೊತ್ತಿರ್ತದೆ. ವರ್ಕಾಡಿಯ ನಿಮಗೆ ವರ್ಕಾಡಿಯ ಯೋಗ್ಯತೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮಂಥವರಿಗೆ ಸ್ವಲ್ಪ ಗೊತ್ತಿದೆ. ನಮ್ಮ ದೇವಸ್ಥಾನದ ತುಳುನಾಡಿನ ಉತ್ಸವಗಳಲ್ಲಿ ಶಿಯರಿ ಶಿರಿಯದಿಂದ ಪ್ರಾರಂಭಿಸಿ ಮುಲ್ಕಿ ಹೊಳೆಯವರೆಗೆ ಒಟ್ಟುಗು ನಾಲ್ಕು ತಾಡನ ಪದ್ಧತಿಗಳಿವೆ. ಹೀಗೆಯೇ ಅಲ್ಲಿ ಉತ್ಸವದಲ್ಲಿ ವಾದ್ಯಗಳನ್ನು ಬಾರಿಸಬೇಕು. ಪಟಹ, ಹಿಮಿಲೆ, ಉಡುಕೆ, ಚೆಂಡೆ. ಅಷ್ಟೇ ಅಲ್ಲದೆ ಇನ್ನೂ ಒಂದು ಎರಡು ವಾದ್ಯಗಳಿತ್ತು. ಒಂದು ಕಾಲದಲ್ಲಿ ಕಟೀಲಿನಲ್ಲಿ ಇತ್ತಂತೆ, ಪೊಳಲಿಯಲ್ಲಿ ಇತ್ತಂತೆ, ಇರಾನ್ ಮತ್ತು ಇರಾನ್ ಅನ್ನುವಂತಹ ಒಂದು ವಾದ್ಯ, ಮತ್ತಿನ್ನೊಂದು ನೆನಪಿಗೆ ಬರ್ತಾ ಇಲ್ಲ ನನಗೆ. ಅದು ಚೆಂಡೆ ಸುತ್ತಿನ ಬಳಿಕ ಅದನ್ನು ವಿಶೇಷವಾಗಿ ಉಪಯೋಗಿಸ್ತಾ ಇದ್ದರು. ಅದು ಚೆಂಡೆಗಿಂತಲೂ ಹೆಚ್ಚು ಶ್ರುತಿಬದ್ಧವಾದಂತಹ ವಾದ್ಯ ಅದು. ಅದೆಲ್ಲ ಈ ಪ್ರದೇಶದಲ್ಲಿ ಇತ್ತು. ಈ ಪ್ರದೇಶದಲ್ಲಿ ನಾಲ್ಕು ಘರಾಣೆಗಳಿತ್ತು. ಘರಾಣೆ ಅಂದರೆ ಒಂದು ವಾದ್ಯವನ್ನು ಸರಿಯಾದ ರೀತಿಯಲ್ಲಿ ಬಾರಿಸುವ, ನುಡಿಸುವ ಪದ್ಧತಿಗೆ ಘರಾಣೆ ಅಂತ ಹೆಸರು. ಗ್ವಾಲಿಯರ್ ಘರಾಣೆ, ಹೀಗೆ ಜೈಪುರ್ ಘರಾಣೆ, ಇದು ಹಿಂದೂಸ್ತಾನಿ ಸಂಗೀತದಲ್ಲಿರ್ತಕ್ಕಂತಹ ಪದ್ಧತಿಗಳು. ಹಾಗೆಯೇ ವರ್ಕಾಡಿ ಅನ್ನೋದು ಈ ದೇವಸ್ಥಾನದ ವಾದ್ಯವಾದನದ ಒಂದು ಘರಾಣೆಗೆ ಸಂಬಂಧಪಟ್ಟಂತಹ ಊರಿದು. ಇದು ಬಿಟ್ಟರೆ ಎರಡು ಧರ್ಮಸ್ಥಳ, ಪೊಳಲಿ, ತಪ್ಪಿದರೆ ಬಳ್ ಬಳ್ಳಮಂಜ. ಈ ನಾಲ್ಕು ಕಡೆಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದಂತಹ ಸಂಪ್ರದಾಯವನ್ನು ರೂಪಿಸಿದ ವಾದ್ಯವಾದಕರಿದ್ದರು. ಈ ವರ್ಕಾಡಿ ಘರಾಣೆ ಅನ್ನೋದು ಏನಿದೆ ಅದು ನಮ್ಮ ಕಟೀಲು ಸಾಮಾನ್ಯವಾಗಿ ಬಪ್ಪನಾಡಿನವರೆಗೆ ಪ್ರಸರಿಸಿತ್ತು. ಆ ಘರಾಣೆಯನ್ನು ಸರಿಯಾದ ರೀತಿಯಲ್ಲಿ ಲೋಕಕ್ಕೆ ಪ್ರಚುರಪಡಿಸಿದವರು. ಅದರಲ್ಲಿ ಎಲ್ಲ ರೀತಿಯ ವಾದ್ಯದ ವಾದನ, ಅದರದ್ದಾದಂತಹ ಶ್ರುತಿ, ಅದರದ್ದಾದಂತಹ ತಾಡನ ಕ್ರಮಗಳನ್ನೆಲ್ಲ ಅರಿತವರು ಇಲ್ಲಿಯ ಸೇಸಪ್ಪ ದೇವಾಡಿಗರು. ನಿಮಗೆ ಯಾರಿಗಾದರೂ ದೇವಸ್ಥಾನದವರಿಗೆ ಸನ್ಮಾನ ಮಾಡಬೇಕು, ಪ್ರಶಸ್ತಿ ಕೊಡಬೇಕು ಅಂತ ಇದ್ದರೆ ಅವರದ್ದಾದಂತಹ ಪದ್ಧತಿಯನ್ನು ಆ ಕಾಲದಲ್ಲಿ ನಾವು ದಾಖಲೀಕರಿಸಿಕೊಂಡು ಆ ಪದ್ಧತಿಯ ಉಳಿಯುವಿಕೆಗೆ ಪ್ರಯತ್ನಿಸಬಹುದಿತ್ತೋ ಏನೋ. ಅದರ ಪದ್ಧತಿ ಅವರ ಚಿರಂಜೀವಿಗಳಲ್ಲಿ ಸ್ವಲ್ಪ ಉಳಿದಿದೆ. ಆದರೆ ಅದಕ್ಕೊಂದು ಆ ಬಾರಿಸುವ ಅದರದ್ದಾದಂತಹ ತಾಳದ ಕ್ರಮವನ್ನು ಹೇಳಿ ಬಾರಿಸಿಕೊಡ್ ತೋರಿಸುವ ಸಾಮರ್ಥ್ಯ ಆ ಮಹನೀಯನಲ್ಲಿತ್ತು. ಹೀಗೆ ಎಷ್ಟೋ ನಮ್ಮ ವಾದ್ಯಗಳು ಇವತ್ತಿಗೆ ದೇವಸ್ಥಾನದ ಉತ್ಸವಗಳಲ್ಲಿ ಇಲ್ಲದೇ ಇರುವಂತಹ ಸ್ಥಿತಿ ಇದೆ. ಅಂತಹ ಒಂದು ವಾದ್ಯಗಳ ತಾಡನ ಕ್ರಮಗಳಿಗೆ ಒಬ್ಬ ಆಕರ ವ್ಯಕ್ತಿಯಾಗಿ ಅಧಿಕೃತವಾಗಿ ಅದರ ತಾಡನ ಕ್ರಮಗಳನ್ನು ಹೇಳಬಲ್ಲವರಾಗಿದ್ದರು. ಇವತ್ತಿಗೂ ಕೂಡ ನಮ್ಮ ಕಟೀಲು, ಪೆರ್ಮುದೆ ಆ ಸ ಪ್ರದೇಶದಲ್ಲಿ ಅವರನ್ನು ತಾಡನ ವಿಭಾಗದಲ್ಲಿ ನಾವು ಇವತ್ತಿಗೂ ನೆನೆಸಿ ನೆನೆಸಿಕೊಳ್ತೇವೆ. ನಾವು ಈಗಲೂ ಕಟೀಲಿನ ಜಲಕದ ಬಲಿಯನ್ನು ನೆನಪಿಸಿಕೊಳ್ಳುವಾಗ ಕಟೀಲಿನ ವೈಭವದಷ್ಟು ವಾದ್ಯಗಳು ನನಗೆ ಗೊತ್ತಿದ್ದ ಹಾಗೆ ಬೇರೆಲ್ಲೂ ಸಿಗುವುದು ಕಷ್ಟ. ಅಷ್ಟು ವಾದ್ಯಗಳ ಮಧ್ಯದಲ್ಲಿ ಅವರ ಚೆಂಡೆ ಕೇಳ್ತಾ ಇತ್ತು. ಅದನ್ನು ಮೀರಿಸಿದಂತಹ ಒಂದು ತಾಡನ ಕ್ರಮ ಮಹನೀಯನಲ್ಲಿತ್ತು. ಎಲ್ಲ ವಾದ್ಯಗಳನ್ನೂ ಕೂಡ ಕುಬ್ಜವನ್ನಾಗಿಸಿ ತನ್ನ ವಾದ್ಯ ತಾಡನದ ಮೂಲಕ ತನ್ನ ವಾದ್ಯವನ್ನು ಎತ್ತರಿಸುವಂತಹ ಯೋಗ್ಯತೆ ಇದ್ದ ಒಬ್ಬ ಮಹನೀಯ ಇಲ್ಲಿಯ ಸೇಸಪ್ಪ ದೇವಾಡಿಗ. ಅಂತಹ ದೇವಾಡಿಗ ಸಂಪ್ರದಾಯದಲ್ಲಿ ಇಲ್ಲಿಯ ವಾದ್ಯಕ್ರಮವನ್ನು, ಇಲ್ಲಿಯ ಘರಾಣೆಯನ್ನು, ಇಲ್ಲಿಯ ಪದ್ಧತಿಯನ್ನು ಲೋಕೋತ್ತರದಲ್ಲಿ ಪ್ರಚುರಪಡಿಸಿದ ಆ ಮಹನೀಯನ ಆ ಒಂದು ನೆನಪು ಮಾಡಿಕೊಳ್ಳದೇ ಇದ್ದರೆ ನಮಗೆ ವರ್ಕಾಡಿಗೆ ಬಂದರೆ ಏನು ಉಪಯೋಗ ಇಲ್ಲ ಅಂತ ಆಗ್ತದೆ. ಹಾಗಾಗಿ ಇಂತಹ ಒಂದು ದೇವರ ಸನ್ನಿಧಾನದಲ್ಲಿ ಅವರು ಸೇವೆ ಮಾಡಿದ್ದಾರೆ. ಅವರು ಆ ವಾದ್ಯಗಳನ್ನು ಇಲ್ಲಿ ದೇವರಿಗೆ ಸರಿಯಾದ ರೀತಿಯಲ್ಲಿ ತಾಡನ ಮಾಡುವುದರ ಮೂಲಕ ಸಮರ್ಪಿಸಿದ್ದಾರೆ ಅನ್ನೋದೇ ನಮಗೆ ಅತ್ಯಂತ ಹೆಮ್ಮೆಯ ವಿಷಯ. ಹೀಗೆ ನಮ್ಮ ಆ ತಾಡನ ಕ್ರಮಗಳು ಅತ್ಯಂತ ನಿಧಾನವಾಗಿ ವ್ಯತ್ಯಾಸವಾಗ್ತಾ ಇದೆ. ನಮ್ಮಲ್ಲೆಲ್ಲ ಒಂದು ತಮ್ ಮಲಯಾಳದಲ್ಲಿ ಗಾದೆ ಇದೆ, ಗ್ರಂಥಮೂಣುಂ ಪಗರ್ತುಂಪೋಳು ಮುಹೂರ್ತ ಮುಹೂರ್ತಂ ಮುತ್ರಮಾಯಿ ವರುಂ. ಮೂರು ಗ್ರಂಥಗಳನ್ನು ಒಬ್ಬ ಒಬ್ಬ ಇನ್ನೊಬ್ಬ ಒಬ್ಬನಿಂದ ಇನ್ನೊಬ್ಬ ಬರೆಯುವಾಗ ಮುಹೂರ್ತ ಹೋಗಿ ಮೂತ್ರ ಆಗಿರುತ್ತದೆ. ಅದೇ ರೀತಿಯಾಗಿ ತಾಡನ ಕ್ರಮದಲ್ಲೂ ಕೂಡ ಪರಂಪರೆಯಿಂದ ಬಂದ ಸಂಪ್ರದಾಯಬದ್ಧವಾದಂತಹ ತಾಡನ ಕ್ರಮಗಳು ಆ ಉಡುಕೆಯ ಸುತ್ತಾಗಲಿ, ಚೆಂಡೆ ಸುತ್ತಾಗಲಿ ಅಥವಾ ಪಟಹಗಳಾಗಲಿ, ಅದರಲ್ಲಿಯೂ ಕೂಡ ಕಲಶಕ್ಕೆ ಬಾರಿಸುವ ಕ್ರಮ ಬೇರೆ.
ಅಷ್ಟಮಂಗಲಕ್ಕೆ ಬಾರಿಸುವ ಕ್ರಮ ಬೇರೆ, ಕ್ಷೇತ್ರಪಾಲ ಪೂಜೆಗೆ ಬಾರಿಸುವ ಕ್ರಮ ಬೇರೆ. ಇಂದ್ರಾದಿ ದೇವತೆಗಳಿಗೆ ಒಂದೊಂದು ಕಲ್ಲಿನಿಂದಲೂ ಮತ್ತೊಂದು ಕಲ್ಲಿಗೆ ಬಾರಿಸುವಾಗ ಆ ತಾಡನದ ವ್ಯತ್ಯಾಸಗಳನ್ನು ಸೂಕ್ಷ್ಮವಾಗಿ ಗಮನಿಸುವಾಗ ಗೊತ್ತಾಗುವಂತಹ ಗೊತ್ತಾಗುವಂತೆ ಬಾರಿಸುವ ಯೋಗ್ಯತೆ ಅವರಲ್ಲಿತ್ತು. ಅಂತಹ ಮಹನೀಯನ ಒಂದು ಕಾರ್ಯಕ್ಷೇತ್ರ ಇದು. ಅಂತಹ ಮಹನೀಯನ ನೆನಪಿನಲ್ಲಿ ದೇವರಿಗೆ ಇವತ್ತು ದೇವಾಡಿಗ ಸಮಾಜದವರು ಈ ಒಂದು ಧ್ವಜವನ್ನು ಸಮರ್ಪಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವೆಲ್ಲ ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೇವೆ ಅಂತಾದರೆ, ನಾವೆಲ್ಲ ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೇವೆ ಅಂತಾದರೆ ಆ ಮಹನೀಯನ ನೆನಪು, ಸುಬ್ರಹ್ಮಣ್ಯ ದೇವರ ಒಂದು ಕೃಪೆ, ಈ ಎರಡು ನಮ್ಮನ್ನು ಇಲ್ಲಿಗೆ ಸೆಳೆದು ತರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರ ಕುರಿತು ಎರಡು ಶಬ್ದಗಳನ್ನು ತಮ್ಮಲ್ಲಿ ನಿವೇದಿಸಿಕೊಳ್ಳುವುದಕ್ಕೆ ಅವಕಾಶವಾದದ್ದಕ್ಕಾಗಿ ಆ ಸುಬ್ರಹ್ಮಣ್ಯ ದೇವರಿಗೆ ನನ್ನ ಅಭಿವಂದನೆಗಳನ್ನು ಸಮರ್ಪಿಸ್ತಾ, ಅಷ್ಟೇ ಅಲ್ಲದೆ ರೌಲು, ನಾನು ಆಗ ಹೇಳಿದ ಒಂದು ಎರಡು ವಾದ್ಯ ನೆನಪಾಗಲಿಲ್ಲ, ರೌಲು ಮತ್ತೆ ಇರಾನ್ ಅನ್ನುವ ಎರಡು ವಾದ್ಯಗಳದು. ಒಂದರ ಹೆಸರು ರೌಲ್, ಅದು ಚೆಂಡೆ ಸುತ್ತಿನ ನಂತರವೇ ಬಾರಿಸಬೇಕು. ಯಾಕೆ ಕೇಳಿದರೆ ಚೆಂಡೆ ಸುತ್ತಿನ ಮುಂ ಮುಂಚೆ ಅದನ್ನು ಬಾರಿಸಿದರೆ ಮತ್ತೆ ಚೆಂಡೆಯ ಶಬ್ದ ಕೇಳಲಿಕ್ಕಿಲ್ಲ, ಅದರ ಶ್ರುತಿ ಅಷ್ಟು ಎತ್ತರ ಇತ್ತು. ಹಾಗಾಗಿ ಅದನ್ನೆಲ್ಲ ಬಾರಿಸುವ ಕ್ರಮ ಆ ಮಹನೀಯನಿಗೆ ಗೊತ್ತಿತ್ತು. ಈಗ ಆ ರೌಲ್ ಅನ್ನುವಂತಹ ವಾದ್ಯದ ಪ್ರತೀಕವಾಗಿ ಉಡುಪಿಯಲ್ಲಿ ಸೂರ್ಯವಾದ್ಯ ಅಂತ ಅನ್ನುವ ವಾದ್ಯ ಇದೆ. ಆದರೆ ರೌಲು ಅನ್ನುವ ವಾದ್ಯದ ಈ ಪ್ರದೇಶದ ಶ್ರುತಿಗೂ ಆ ಉಡುಪಿಯಲ್ಲಿ ಬಾರಿಸುವ ಶ್ರುತಿಗೂ ವ್ಯತ್ಯಾಸವೂ ಇದೆ, ತಾಡನ ಕ್ರಮದಲ್ಲೂ ವ್ಯತ್ಯಾಸಗಳಿದೆ. ಅಂತಹ ಒಂದು ವಿಶೇಷವಾದಂತಹ ವಾದ್ಯ ಪದ್ಧತಿಗಳು ಮರೆಯಾಗ್ತಾ ಇದೆ. ಅದನ್ನು ಸಾಧ್ಯ ಆದರೆ ಯಾವುದೇ ದೇವಸ್ಥಾನದವರು ಹರಿಯಾಸಂಡರಂಥವರು ಮನಸ್ಸು ಮಾಡಿದರೆ ಅದನ್ನು ಉಳಿಸಿ ದಾಖಲೀಕರಣ ಮಾಡೋದಕ್ಕೆ ಸಾಧ್ಯತೆ ಇದೆ. ನನ್ನ ಕಳಕಳಿಯ ಒಂದು ವಿನಂತಿ, ಆ ಪ್ರಾಚೀನ ಪದ್ಧತಿಯನ್ನು ದೇವಸ್ಥಾನಗಳ ದೇವಸ್ಥಾನದ ಸಮೂಹದವರು ಒಬ್ಬರಿಂದ ಆಗುವ ಕೆಲಸ ಅಲ್ಲ ಅದು. ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ದಾಖಲೀಕರಿಸಿಕೊಂಡು ಶ್ರೀಭೂತ ಬಲಿಗೆ ಹೇಗೆ ಬಾರಿಸಬೇಕು, ಉತ್ಸವ ಬಲಿಗೆ ಹೇಗಿರಬೇಕು, ಅದೇ ರೀತಿಯಾಗಿ ರಥೋತ್ಸವ ದಿವಸ ಅದು ಯಾವ ರೀತಿ ನುಡಿಸಲ್ಪಡಬೇಕು ಅನ್ನುವುದರ ಆ ಒಂದು ದಾಖಲೀಕರಣಗಳನ್ನು ಮಾಡುವುದರ ಮೂಲಕ ಆ ಪ್ರಾಚೀನ ಪದ್ಧತಿ ಮುಂದಿನ ಪೀಳಿಗೆಗೆ ಉಳಿಸಿದರೆ ಅದೂ ಕೂಡ ದೇವರಿಗೆ ಅತ್ಯಂತ ಪ್ರಿಯವಾದ ಕಾರ್ಯವಾಗ್ತದೆ ಅಂತ ಹೇಳ್ತಾ ಆ ಸೇಸಪ್ಪ ದೇವಾಡಿಗರನ್ನು ಸ್ಮರಿಸ್ತಾ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ನನ್ನ ಈ ಯತ್ಕಿಂಚಿತ್ ಎರಡು ಮಾತುಗಳನ್ನು ಸಮರ್ಪಿಸ್ತಾ ವಿರಮಿಸ್ತೇನೆ. ನಮಸ್ಕಾರ. ಇನ್ನು ಈ ವೇದಿಕೆಯಲ್ಲಿರುವ ಮಹನೀಯರಲ್ಲಿ ನನಗೆ ಅಲ್ಲಿ ಒಳಗಡೆ ಸ್ವಲ್ಪ ಕೆಲಸ ಕಾರ್ಯಗಳಿದೆ, ನನಗೆ ಮುಂದುವರಿಯುವುದಕ್ಕೆ ತಾವು ಅಪ್ಪಣೆ ಕೊಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ನಾನು ಕ್ಷಮೆಯನ್ನು ಯಾಚಿಸ್ತಾ ವಿರಮಿಸ್ತೇನೆ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು.
ಶ್ರೀಯುತ ಪಂಜ ಭಾಸ್ಕರ್ ಭಟ್ ಅವರು ಅನೇಕ ನಮಗೆ ತಿಳಿದಲ್ಲೇ ಇರುವಂಥ, ತಿಳಿಯದೇ ಇರುವಂತಹ ಅಥವಾ ಕೆಲವರಿಗೆ ಗೊತ್ತಿರುವಂತಹ ವಿಚಾರಗಳನ್ನು ನಮ್ಮ ಮುಂದೆ ಇರಿಸಿದ್ದಾರೆ. ಮಾಧ್ವ ವಿಜಯದ ಉಲ್ಲೇಖವನ್ನು ಅವರು ಮಾಡಿ ದೇವಸ್ಥಾನದ ಇತಿಹಾಸ ಎಷ್ಟು ಹಿಂದಿನದ್ದು ಎನ್ನುವುದನ್ನು ನೆನಪಿಸಿದ್ದಾರೆ. ಮಾತ್ರವಲ್ಲ, ಜೀರ್ಣೋದ್ಧಾರ ಮಾಡುವಂತಹ ಕಾಲದಲ್ಲಿ ಯಾವ ಭಾಗ ಜೀರ್ಣೋದ್ಧಾರ ಆಗಿದೆ ಅದನ್ನು ಮಾತ್ರ ಮಾಡಬೇಕು, ಆ ರೀತಿಯಲ್ಲಿ ಜೀರ್ಣೋದ್ಧಾರದ ಕಾರ್ಯಗಳಾಗಬೇಕೆನ್ನುವಂಥ ಮಾತನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಸೇಸಪ್ಪ ದೇವಾಡಿಗರ ಕುಟುಂಬದವರನ್ನು ಅಭಿನಂದಿಸಿದ್ದಾರೆ. ಧ್ವಜ ಪ್ರತಿಷ್ಠೆಯ ಒಂದು ವಿಶೇಷವಾದಂಥ ವಿಚಾರಗಳನ್ನು ಕೂಡ ನಮ್ಮ ಮುಂದಿರಿಸಿದಂಥ ಪಂಜ ಭಾಸ್ಕರ್ ಭಟ್ ಅವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.